ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2026ರ ಧನುರ್ರಾಶಿಯ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, 2026ರ ಧನುರ್ಲಗ್ನ ಮತ್ತು ಧನುರ್ರಾಶಿ ಇದು ವರ್ಷ ಪೂರ್ತಿ ಭವಿಷ್ಯ ಹೇಳ್ತಕ್ಕಂಥದ್ದು. ಹಾಗಾದರೆ ಗೋಚಾರದಲ್ಲಿ ನಾವು ಮೇನ್ ಆಗಿರ್ತಕ್ಕಂತಹ 4 ಗ್ರಹಗಳ ಸ್ಥಿತಿಗತಿಗಳನ್ನು ಅವಲೋಕನವನ್ನು ಮಾಡೋಣ. ಮೀನರಾಶಿಯಲ್ಲಿ ಶನಿ, ಹಾಗೆ ಮಿಥುನ ಗುರು, ಹಾಗೆ ಸಿಂಹ ಕೇತು, ಸಿಂಹರಾಶಿಯಲ್ಲಿ ಕೇತುಗ್ರಹ, ಹಾಗೆ ಕುಂಭರಾಹು ಹೇಳತಕ್ಕಂಥದ್ದು. ಇಲ್ಲಿ ಧನುರ್ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಯೋಗ ಕಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈ ಧನುರ್ರಾಶಿಯವರಿಗೆ ಶುಕ್ರನ ಒಂದು ಅದ್ಭುತ ಮಹಾಯೋಗ ಅಂತಲೇ ಕರಿಬಹುದು. ಈ ಧನುರ್ರಾಶಿಯವರಿಗೆ ಬರ್ತಕ್ಕಂತಹ ಒಂದು ಕೃಪೆ ಏನಪ್ಪ ಅಂದರೆ ಅಷ್ಟೈಶ್ವರ್ಯ ಮಹಾಯೋಗ ಹೇಳ್ತಕ್ಕಂಥದ್ದು. ಶನಿಯಿಂದ ರಾಜಯೋಗ, ರವಿಯಿಂದ ಕೀರ್ತಿ, ಅಧಿಕಾರ, ಜಯ ಇವೆಲ್ಲವೂ ಕೂಡ ಸಿಗತಕ್ಕಂಥದ್ದು. ಅಂದರೆ ಕೋಟ್ಯಾಧಿಪತಿ ಮಾಡುವಂತಹ ಒಂದು ಯೋಗ ಈ ವರ್ಷ ಪೂರ್ತಿ ಈ ರಾಶಿಯವರಿಗೆ ಕೋಟ್ಯಾಧಿಪತಿಯ ಯೋಗ ಹೇಳತಕ್ಕಂಥದ್ದು ಕೂಡ ಇಲ್ಲಿ ಹೇಳಲ್ಪಡುತ್ತೆ. ನೋಡಿ, ಯಂತ್ರ ಮತ್ತು ಉಪಕರಣಗಳ ವ್ಯವಹಾರ ಕ್ಷೇತ್ರ, ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು, ಅಥವಾ ಸಣ್ಣ ವ್ಯಾಪಾರದಿಂದ ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥದ್ದು, ರಿಯಲ್ ಎಸ್ಟೇಟ್ ವ್ಯವಹಾರ ಇರ್ಬೋದು, ಸೈಟ್ಗಳನ್ನು ಮಾಡುವಂಥದ್ದು, ಪಡೆಯುವಂಥದ್ದು, ಕೊಡುವುದು, ಅಥವಾ ಬೇರೆ ಬೇರೆ ದೇಶದಿಂದ ಯಂತ್ರೋಪಕರಣಗಳನ್ನು ತಂದು ಮಾರಾಟ ಮಾಡ್ತಕ್ಕಂಥದ್ದು, ಕಮಿಷನ್ಗಾಗಿ ಕೆಲಸ ಮಾಡ್ತಕ್ಕಂಥದ್ದು, ಅಥವಾ ಒಂದು ರಾಜ್ಯದಿಂದ ಒಂದು ದೇಶಕ್ಕೆ, ದೇಶ ವಿದೇಶಗಳಿಗೆ ರಫ್ತು ಮಾಡ್ತಕ್ಕಂತಹ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ಕೂಡ ತಂದು ಕೊಡುತ್ತೆ ಧನುರಾಶಿಯವರಿಗೆ. ವರ್ಷ ಪೂರ್ತಿ ಕೂಡ ತುಂಬ ಚೆನ್ನಾಗಿ ಹಣವನ್ನು ನೀವು ಸಂಪಾದನೆ ಮಾಡ್ತೀರಿ. ಅಂತಹ ಯೋಗನೆ ನಿಮಗೆ ಇದೆ. ನೇರವಾಗಿರ್ತಕ್ಕಂತಹ ಗುರುವಿನ ಕೃಪೆಗೆ ಪಾತ್ರರಾಗುತ್ತೀರಿ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಇನ್ನು ಒಂದು ವಿಶೇಷವಾಗಿರ್ತಕ್ಕಂತಹ ಯೋಗ ಹೇಳ್ತಕ್ಕಂಥದ್ದು, ಭದ್ರಾ ಯೋಗ ಹೇಳ್ತಕ್ಕಂಥದ್ದು ಕೂಡ ನಿಮ್ಮ ಜಾತಕದಲ್ಲಿ ಇದೆ ಹೇಳ್ತಕ್ಕಂಥ, ನಿಮ್ಮ ಅಧಿಕಾರ ಭದ್ರವಾಗತಕ್ಕಂಥದ್ದು, ಹಾಗೆ ನಿಮ್ಮ ಸ್ಥಾನಮಾನಗಳು ಕೂಡ ಚೆನ್ನಾಗಿ ಇರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಧನುರ್ರಾಶಿಯವರಿಗೆ ಈ ವರ್ಷ ಪೂರ್ತಿ ಸ್ವರ್ಣ ಯುಗ ಹೇಳತಕ್ಕಂಥದ್ದು ಕೂಡ ಕರೆಯಲ್ಪಡುತ್ತೆ. ಹಾಗೆ ಜೀವನದ ಬದುಕಿಗಾಗಿ ಬರತಕ್ಕಂತಹ ಒಂದಷ್ಟು ವಿಚಾರಗಳು ಹೇಳತಕ್ಕಂಥದ್ದು, ಕೃಷಿಕರಿಗೆ ಧನಯೋಗ, ಹೈನುಗಾರಿಕೆಯಲ್ಲಿ ಲಾಭವನ್ನು ತಂದುಕೊಡುತ್ತೆ. ಯಾಕೆಂದರೆ ಧನುರಾಶ್ಯಾಧಿಪತಿ ಗುರು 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 ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು, ಅಂದರೆ ಗುರುವಿನ ಬಲಿಷ್ಠವಾದಂತಹ ರಾಜಯೋಗ ಅಂತ ಕೂಡ ಕರೆಯಲ್ಪಡ್ತಕ್ಕಂಥದ್ದು. ಇನ್ನು ಧನುರಾಶಿಯಿಂದ ಎರಡನೇ ಅಧಿಪತಿ ಶನಿಯಾಗಿರೋದ್ರಿಂದ ಶನಿಯ ಸಂಪೂರ್ಣ ಕೃಪಕಟಾಕ್ಷ ನಿಮಗಿರುತ್ತೆ. ಸಾಲ ಬಾಧೆಯಿಂದ ಹೊರಗಡೆ ಬರ್ತೀರಿ. ನಿಮ್ಮ ದಾಂಪತ್ಯ ಜೀವನದಲ್ಲಿ ವಿರಸಗಳು, ತೊಂದರೆಗಳು, ವೈರತ್ವಗಳು ಅಥವಾ ಬೇರೆ ಬೇರೆ ಥರದ ಸಮಸ್ಯೆಗಳಿಂದ ಹೊರಗಡೆ ಬರುವಂತಹ ಯೋಗ ತುಂಬ ಚೆನ್ನಾಗಿ ಇದೆ ಹೇಳತಕ್ಕಂಥದ್ದು. ಇನ್ನು ನೋಡಿ, ಧನುರ್ರಾಶಿಯವರಿಗೆ ಭಾಗ್ಯಕಾರಕನಾಗಿರ್ತಕ್ಕಂತಹ ರವಿ ಏನು ಹೇಳ್ತಾನೆ ಇದರಲ್ಲಿ? ತೇಜಸ್ಸನ್ನು ಕೊಡ್ತಕ್ಕಂಥದ್ದು, ಕೀರ್ತಿಯನ್ನು ಕೊಡ್ತಕ್ಕಂಥದ್ದು, ಮತ್ತು ಎಲ್ಲೋ ಒಂದು ಕಡೆ ಸ್ತ್ರೀಯರಿಂದ ಧನಲಾಭಗಳು ಉಂಟಾಗತ್ತೆ. ಎಲ್ಲೋ ಒಂದು ಕಡೆ ನಿಮಗೆ ಸ್ತ್ರೀ ಪ್ರೀತಿ ಪ್ರೇಮ ಹೇಳ್ತಕ್ಕಂಥದ್ದು. ಬಹಳ ವರ್ಷಗಳಿಂದ ಸ್ತ್ರೀಯರು ಪುರುಷರನ್ನು ಇಷ್ಟಪಟ್ಟಿರ್ತಾರೆ. ನಿಮಗೆ ಅವರನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿಯೂ ಕೂಡ ನಿಮಗೆ ಒಂದು ಸಂತೋಷದಾಯಕವಾಗಿರುತ್ತೆ. ಬಟ್ ಅಲ್ಲಿ ನಿಮ್ಮ ನಿಮ್ಮ ಯೋಗಗಳನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕದಲ್ಲಿ ಚಿಂತನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ಸಿಂಹರಾಶಿಯಲ್ಲಿ ಕೇತು ಇರುವುದರಿಂದ ಸ್ವಲ್ಪ ಟೆನ್ಷನ್ ಕೂಡ ತಗೊಳ್ಬೇಕಾಗತ್ತೆ ಸ್ತ್ರೀಯರ ವಿಚಾರದಲ್ಲಿ ಹೇಳೋದು ಕೂಡ ಹೇಳಲ್ಪಡುತ್ತೆ. ಭೋಗ ಭಾಗ್ಯಗಳನ್ನು ಅನುಭವಿಸ್ತಕ್ಕಂಥ ಯೋಗ ಇದೆ. ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಪರಿವರ್ತಿಸ್ತಕ್ಕಂಥದ್ದು ಯೋಗ, ಇವೆಲ್ಲವೂ ಕೂಡ ಇದೇ ಹೇಳತಕ್ಕಂಥದ್ದು ಧನುರ್ರಾಶಿಯವರಿಗೆ. ಇನ್ನು ಲಾಭಾಧಿಪತಿ ಲಾಭಸ್ಥಾನ 11ನೇ ಮನೆ ಅದ್ಭುತವಾದಂತಹ ಶುಕ್ರ ನೋಡಿ, ಸ್ತ್ರೀಯರಿಂದ ನಿಮಗೆ ಗಿಫ್ಟ್ ಬರ್ತಕ್ಕಂಥದ್ದು, ತಾಯಿಯಿಂದ ನಿಮಗೆ ಭೂಮಿ ಪಡೆಯುವಂಥದ್ದು, ತಾಯಿಯಿಂದ ಪಿತ್ರಾರ್ಜಿತ ಆಸ್ತಿಯನ್ನು ಗಿಫ್ಟ್ ಮಾಡ್ತಕ್ಕಂಥದ್ದು, ಹಾಗೆ ಇನ್ನು ಸೋದರ ಸೋದರಿಯಿಂದ ಹೆಚ್ಚು ಲಾಭವನ್ನು ಪಡಿತಕ್ಕಂಥದ್ದು, ಗುರುವಿನ ದರ್ಶನ ಮಾಡ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಇರುತ್ತೆ. ಅಷ್ಟೇ ಅಲ್ಲ, ಇನ್ನು ಶರೀರದಲ್ಲಿ ವಾತ, ಪಿತ್ತ, ಕಫ, ಉಷ್ಣ, ಶೀತ, ಜ್ವರ ಇವೆಲ್ಲವೂ ಕೂಡ ಕಡಿಮೆ ಆಗತಕ್ಕಂಥದ್ದು. ಒಟ್ಟಿನಲ್ಲಿ ಧನುರ್ರಾಶಿಯವರಿಗೆ ತುಂಬ ಚೆನ್ನಾಗಿ ಈ ವರ್ಷ ಪೂರ್ತಿ ಸುವರ್ಣಮಯವಾಗಿರ್ತಕ್ಕಂಥ ಯೋಗ ಮತ್ತು ಯುಗ ಇದು ಎರಡೂ ಇದೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಹಾಗೆ ಶನಿದಶ ನಡೀತಾ ಇದ್ರಂತೂ ತುಂಬ ತುಂಬಾ ಲಾಭವನ್ನು ತಂದುಕೊಡುತ್ತೆ. ರವಿದಶೆ ಅಂತೂ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನ, ಕೀರ್ತಿ ಇವೆಲ್ಲವೂ ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಬದುಕಿನಲ್ಲಿ ಎಲ್ಲೋ ಒಂದು ಕಡೆ ಸ್ತ್ರೀಯರನ್ನು ಅಪೇಕ್ಷೆ ಪಡ್ತೀರಿ, ಅಥವಾ ಸ್ತ್ರೀಯರು ಪುರುಷರನ್ನು ಅಪೇಕ್ಷೆ ಪಡ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ವಿವಾಹಕ್ಕಾಗಿ ಸಂಬಂಧಗಳು ಕೂಡ ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು, ಈ ಥರ ಒಂದಷ್ಟು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಇದ್ದರೆ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ಇವನ್ನೆಲ್ಲ ನಮಗೆ ವಾಟ್ಸಪ್ ಮೂಲಕ ಕಳಿಸಿ ನಿಖರವಾಗಿರ್ತಕ್ಕಂಥ ಭವಿಷ್ಯವನ್ನು ಕಳಿಸಿಕೊಡಲಾಗುತ್ತೆ ಅಂತ ಹೇಳ್ತಾ ಈ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸದಾಗಿ ಈ ವಿಡಿಯೋವನ್ನು ನೋಡಿದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.